ನಮಸ್ಕಾರ, A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಕರ್ನಾಟಕ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ ಮಹಮ್ಮದ್ ಆಸಿಫ್ ಜತ್, ಮಹಮ್ಮದ್ ಆರಿಫ್ ಜತ್, ಮೆಹಬೂಬ್ ಜತ್, HM ತಬಸ್ಸುಮ್ ಪಟೇಲ್. ತಂದೆ ತಾಯಿ ಇಲ್ಲದ ಮಕ್ಕಳಿಗೆ ಉಚಿತ ತರಬೇತಿಯನ್ನ ಈ ಕರ್ನಾಟಕ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ನಲ್ಲಿ ಲಭ್ಯವಿರುತ್ತದೆ ಮತ್ತು ಬಹಳಷ್ಟು ಸೌಕರ್ಯಗಳನ್ನು ನೀಡಲಾಗುತ್ತದೆ. ನಮ್ಮಲ್ಲಿ ಎಲ್ಲ ಭಾಷೆಗಳಲ್ಲಿ ಶಿಕ್ಷಣ ನೀಡಲಾಗುವುದು. ಅದಲ್ಲದೆ ಉರ್ದು ಸಹ ನಮ್ಮಲ್ಲಿ ಕಲಿಸಲಾಗುತ್ತದೆ. ಅದಕ್ಕೋಸ್ಕರ ನಮ್ಮಲ್ಲಿ ಅನ್ವರ್ ಸರ್ ಕಲಿಸಲು ಇರುತ್ತಾರೆ. ನಮ್ಮಲ್ಲಿ ಸಂಸ್ಕೃತ ಭಾಷೆ ಇರುತ್ತದೆ. ಪ್ರತಿ ಶನಿವಾರ ಸಂಸ್ಕೃತ ಭಾಷೆಯ ಬಗ್ಗೆ ತಿಳಿಸಲಾಗುವುದು ಮತ್ತು ಪೂಜಾ ಪಾಠವೂ ಸಹ ಮಾಡಲಾಗುವುದು. ಇಲ್ಲಿ ಮಕ್ಕಳಿಗೆ ಎಲ್ಲಾ ತರಹದ ತರಬೇತಿ ಜೊತೆಗೆ ಅವರದೇ ಆದಂತಹ ಕ್ಲಾಸ್ನಲ್ಲಿ ಅವರಿಗೆ ತಿಳಿಸಲಾಗುವುದು ಮತ್ತು ಇಲ್ಲಿ ಸಣ್ಣ ಮಕ್ಕಳಿಗಾಗಿ ವಾಹನ ಸೌಲಭ್ಯ ಕೂಡ ಇರುತ್ತದೆ. ಇಂದು ನಮ್ಮ A9 news ತಂಡದಿಂದ ವಿಚಾರಿಸಿದಾಗ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ ಬಹಳ ಸುಂದರವಾದ ಮತ್ತು ಸ್ವಚ್ಛತೆಯನ್ನ ಕಾಪಾಡಿಕೊಂಡಿದ್ದನ್ನು ನೋಡಿ ನಮ್ಮ ತಂಡದವರು ಇವರಿಗೆ ಗೌರವಿಸಿದರು.
ತಾವು ನೋಡ್ತಾ ಇದ್ರಿ A9 news, Amin Sheikh ಜೊತೆ. ನಾವು ಇವತ್ತ ವಿಜಯಪುರ ಟಕ್ಕೆದಲ್ಲಿ ಬಂದೇವೆ. ಇಲ್ಲಿ ಒಂದು ಸಾಲಿ ಇದೆ, ಕರ್ನಾಟಕ ಮೀಡಿಯಂ ಸ್ಕೂಲ್ ಇಂಗ್ಲಿಷ್. ಅಲ್ಲಿ ಸಾಲಿ ಬಹಳ ಒಳ್ಳೇದು, ಮಕ್ಕಳುಗಳು ಓದ್ತಾ ಇದಾರ. ಬಹಳ ನಾರ್ಮಲ್ ಫೀ ಇದೆ. ಅಂದ್ರೆ ಎರಡನೇದು ಏನದೆ ಅಂದ್ರೆ, ನಾವು ಎಲ್ಲ ಸಾಲಿಗಳಿಗೆ ಸರ್ವೆ ಮಾಡ್ತೇವೆ. ಇಲ್ಲಿ ಒಂದು ಸರ್ವೆ ಮಾಡಕ್ಕೆ ಬಂದೇವೆ. ಈ ಸಾಲಿ ಬನ್ನಿ ನೋಡೋಣ, ಹೆಂಗಿದೆ ನೋಡ್ತೇವೆ. ಸಣ್ಣ ಸಣ್ಣ ಮಕ್ಕಳು ಇಲ್ಲಿ ಓದ್ತಾ ಇದಾರ. ಮಕ್ಕಳಿಗೆ ಕೇಳುತ್ತದೆ ಈಗ. ಆಮೇಲೆ ನಾರ್ಮಲ್ ಫೀ ಇದೆ. ಎಲ್ಲರೂ ಇಲ್ಲಿ ಅಡ್ಮಿಷನ್ ಮಾಡಕ್ಕೆ ಬಹಳ ಒಳ್ಳೆ ಸಾಲಿ ಇದೆ ಇದು, ಕರ್ನಾಟಕ ಮೀಡಿಯಂ ಸ್ಕೂಲ್. ಅದು ನೋಡಿ ತಾವು ಬಂದು ಅಡ್ಮಿಷನ್ ಮಾಡ್ಬೋದು ಇಲ್ಲಿ. ಇಲ್ಲಿ ಬಹಳ ವರ್ಕಿಂಗ್ ಇದೆ, ಒಳ್ಳೆ ಮೈದಾನ ಇದೆ, ಒಳ್ಳೆ ಸಾಲಿ ಬಸ್ಗಳು ಇದಾವೆ, ಎಲ್ಲ ಅನುಕೂಲ ಇದೆ. ಮಕ್ಕಳಿಗೆ ಏನು ತೊಂದರೆ ಇಲ್ಲ ಇಲ್ಲಿ. ಮಕ್ಕಳು ಚೆನ್ನಾಗಿ ಓದಿಸ್ತಾರ, ಮೇಡಮ್ ಅವರು ಒಳ್ಳೆ ಇದ್ದಾರ. ತಾವು ಬನ್ನಿ, ಇಲ್ಲಿ ಅಡ್ಮಿಷನ್ ಮಾಡಿ. ಬಹಳ ಒಳ್ಳೆ ಒಳ್ಳೆ ಸಾಲಿ ಇದೆ, ಕರ್ನಾಟಕ ಮೀಡಿಯಂ ಸ್ಕೂಲ್ ಇಂಗ್ಲಿಷ್. ಈಗ ನಾವು ಸಾಲಿ ಫೇಸ್ ಟು ಫೇಸ್ ಬಂದೇವೆ. ಸಾಲಿ ನೋಡ್ತಾ ಇದ್ರೆ ಮ್ಯಾಗ್ ಬೋರ್ಡ, ಕರ್ನಾಟಕ ಮೀಡಿಯಂ ಸ್ಕೂಲ್ ಇಂಗ್ಲಿಷ್. ನಾವೀಗ ಒಳಗಡೆ ಹೋಗ್ತೇವೆ, ಮಕ್ಕಳು ಏನ್ ಮಾಡ್ತಾ ಇದಾವೆ ನೋಡ್ತಾ ಇದ್ದೇವೆ, ಮಕ್ಕಳಿಗೇನು ಮಾತಾಡಿಸ್ತೇವೆ. ಇಲ್ಲಿ ಬಹಳ ಒಳ್ಳೆ ಎಜುಕೇಶನ್ ಸಿಗ್ತಾ ಇದೆ ಅಂತೇಳಿ ಗೊತ್ತಾಗ್ತದೆ. ಇದು 7 ದಿವಸ ಹಿಂದ ನಾವು ಗ್ಯಾದರಿಂಗ್ ದಲ್ಲಿ ಬಂದಿದ್ದೇವೆ, ಅವಾಗ ಸರ್ವೆ ಮಾಡಿ ಹೋಗಿದ್ದೇವೆ. ಅದರ ನಂತರ ಇವತ್ತು ಬಂದೇವೆ. ಇವತ್ತು ಮಕ್ಕಳ ಮೇಡಮ್ ಅವರಿಗೆ ಒಂದ್ ಸ್ವಲ್ಪ ಮಾತಾಡ್ಸ್ಬೇಕಂದೇಳಿ ಒಂದು ನಾರ್ಮಲ್ ಫೀ ಇದೆ ಅಂತ ಹೇಳ್ತಾರ ಮಕ್ಕಳಿಗೆ. ಎರಡನೇದು ಅಡ್ಮಿಷನ್ ಮಾಡ್ಬೋದು, ಬಹಳ ಒಳ್ಳೆ ಸಾಲಿ ಇದೆ, ಬಹಳ ಒಳ್ಳೆ ಎಜುಕೇಶನ್ ಕೊಡ್ತಾ ಇದ್ದಾರ. ಬನ್ನಿ, ಈಗ ಸ್ಕೂಲ್ ಒಳಗಡೆ ಬಂದೇವೆ. ಮೇಡಮ್ ಅವ್ರಿಗೆ ಮತ್ತು ಪ್ರಿನ್ಸಿಪಲ್ ಅವ್ರಿಗೆ ಮಾತಾಡ್ತೇವೆ. ಮಕ್ಕಳಿಗೆ ಫೀ ಏನಿದೆ, ಅದ್ರದ್ದು ಚಾರ್ಜಸ್ ಏನಿದೆ, ಎಷ್ಟು ಅಡ್ಮಿಷನ್ ಏನ್ ತಗೋತಾರ, ಏನೇನಿದೆ ಅಂತೇಳಿ ಎಲ್ಲ ಡೀಟೇಲ್ಸ್ ತಗೋತೇವೆ.
माँ बाप नहीं रहते, वैसे बच्चों को आपके यहाँ कैसा क्या उसका सौलभ है?
जी। जी, जिन बच्चों के माँ बाप नहीं है उनके लिए फ्री एजुकेशन स्कूल से प्रोवाइड किया जाता है। मैं तमाम पेरेंट्स से वही कहती हूँ कि आप अपने बच्चों को जो है एजुकेशन में पीछे नहीं रखें। यहाँ इस स्कूल के अंदर जिन बच्चों के माँ बाप नहीं है उनका फ्री एजुकेशन चालू है, तो वो अपना नाम आकर एडमिशन करा सकते हैं।
कि स्कूल में तो हम सब तरीके से आपकी जानकारी ले लिए मैडम, अभी इसके आगे कुछ कहना चाहते हैं तो बता सकते हैं।
जी, स्कूल के अंदर एजुकेशन के हिसाब से अगर देखा जाए तो इंग्लिश ओवरऑल सब्जेक्ट के साथ साथ हम लोग अरबिक भी रखे हैं, यानी कल्चरल हिसाब से भी सब्जेक्ट्स यहाँ पे चलते हैं। मुस्लिम स्टूडेंट्स के लिए अरबिक क्लासेस ऑर्गेनाइज हैं, अनवर सर हैं, यानी एक टीचर रखा गया है स्पेशल उनके लिए। और हिंदुइज्म कल्चर के लिए हमने जो है संस्कृत रखा है सब्जेक्ट, जो एवरी सैटरडे उनकी पूजा ओवरऑल नॉलेज के बारे में जो है टीचर्स लेते हैं ओवरऑल। यानी यहाँ पर हर हिसाब से, यानी अगर बच्चा स्कूल में आ रहा है तो ओवरऑल स्कूल की नॉलेज के साथ साथ उनके मजहब या उनके दीन के हिसाब से जो चीजें भी जरूरी है वो सारी फैसिलिटीज यहाँ इसी फीस में प्रोवाइड की जा रही है। Thank you.
ತಮ್ಮ ಅಫ್ಜಲ್ಪುರ್ ಟಕ್ಕಿ ಸ್ಕೂಲ್ಗೆ ಬಂದಿದ್ದೇವ್ರಿ, ಕರ್ನಾಟಕ ಇಂಗ್ಲಿಷ್ ಸ್ಕೂಲ್ ಮೀಡಿಯಂ. ಇಲ್ಲಿ ಬಂದು ಎಲ್ಲ ಪ್ರಿನ್ಸಿಪಲ್ ಅವ್ರಿಗೆ, ಇವ್ರಿಗೆ ಅವರು ಓನರ್ಗೆ ಮಾತಾಡಿದೆವು. ಅವ್ರೇನಂದ್ರು, ಟೋಟಲ್ ಮಕ್ಕಳ ತಾಯಿ ತಂದೆ ಸತ್ತಿದ್ದು ಮಕ್ಕಳಿಗೆ ಕಂಪಲ್ಸರಿ ಟೋಟಲ್ ಫೀ ಫ್ರೀ ಅದ ಅಂತ ಹೇಳ್ಯಾರ. ಬಹಳ ಒಳ್ಳೆ ಸಾಲಿ ಇದೆ ಇದು ಅಫ್ಜಲ್ಪುರ್ ಟಕ್ಕಿ ಒಳಗ. ತಾವು ನೋಡ್ತಾ ಇರಿ A9 news Amin Sheikh ಜೊತೆ.
Steel, clay, temper, clay.
A for apple. B for ball. C for cat. D for dog. E for elephant. C for grape. H for hen. Ice cream. Equal to 7. Yes or no? The number to be 35 divided by equal to 7. Very good. To weight like a object. Drum. Very good. Capacity is the amount of dash that a
ನಮಸ್ಕಾರ ಕರ್ನಾಟಕ, A9 ನ್ಯೂಸ್ಗೆ ಸ್ವಾಗತ. ನನ್ನ ಹೆಸರು ಅರುಣ್ ಕುಮಾರ್.
ನನ್ನ ಹೆಸರು ತೇಜಸ್ವಿನಿ. ಕರ್ನಾಟಕದ ಎಲ್ಲ ಜಿಲ್ಲೆ ಮತ್ತು ತಾಲೂಕಿನಲ್ಲಿ ರಿಪೋರ್ಟರ್ಸ್ ಬೇಕಾಗಿದ್ದಾರೆ.
ಕೂಡಲೇ ಕೆಳಗಿನ ನಂಬರ್ಗೆ ಕಾಲ್ ಮಾಡಿ.
Thank you.